ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತು ವೈಕುಂಠ ಏಕಾದಶಿ ಆದ ಕಾರಣ ಮನೆ ಹತ್ರನೇ ಇರೋ ಟೆಂಪಲ್ಗೆ ಹೋಗಿ ಸೊ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ತೇಜುಗೆ ಸ್ಕೂಲ್ ಇದ್ದ ಕಾರಣ ಸೊ ನಾವು ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಕರ್ಕೊಂಡು ಹೋಗಿ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಸೊ ತಿರುಮಲಗಿರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ ಇದು, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಡೆಕೋರೇಷನು, ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ತೇಜು ಸ್ಕೂಲ್ಗೆ ಹೋದ ನಂತರ ನಾವು ತಿರುಮಲಗಿರಿಗೆ ಹೊರಟ್ವಿ. ತಿರುಮಲಗಿರಿಗೆ ಬಂದ್ವಿ. ಸೊ ರೋಡು ಬ್ಲಾಕ್ ಮಾಡಿದ್ದಾರೆ, ಒಂದು ಕಿಲೋಮೀಟ್ರ್ ಆಗೋಷ್ಟು ಈ ಕಡೆ ಬ್ಲಾಕ್ ಮಾಡಿದರು. ಸೊ ಡೌನ್ಗೆ ನಡ್ಕೊಂಡು ಹೋದ್ವಿ, ಅಲ್ಲಿ ಪಾಸ್ ಇದ್ರೂ ಬಿಟ್ಟಿಲ್ಲ, ಹಾಗೆ ಒಳಗಡೆ ನಡ್ಕೊಂಡು ಹೋದ್ವಿ. ಒಂದು ಟ್ವೆಂಟಿ ಟು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ನಮಗೆ ದರ್ಶನ ಆಗೋಯ್ತು. ಅಷ್ಟು ಚೆನ್ನಾಗಿ ದರ್ಶನ ಆಯಿತು ಬೇಗನೆ. ನಮ್ಮ ಹತ್ರ ಪಾಸ್ ಇದ್ದಿದ್ದಕ್ಕೆ ಅಷ್ಟು ಬೇಗ ಆಗಿದೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ಆಗೋದು. ಇವತ್ತು ನಾನು ತಿರುಮಲಗಿರಿಗೆ ಹೋಗಿದ್ವಿ, ಆಮೇಲೆ ದೇವಗಿರಿಗೂ ಸಹ ಹೋಗಿದ್ವಿ. ಅಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲೂ ದೇವ್ರ ದರ್ಶನ ಮಾಡಿದ್ವಿ. ಯಾವ ರೀತಿ ದೇವ್ರ ದರ್ಶನ ಆಯಿತು ನಮಗೆ ಅಂತ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ಬನ್ನಿ. ಆ್ಯಸ್ ಯೂಶ್ವಲ್ ಒಂದು ಹಬ್ಬ, ಜಾತ್ರೆ ಅಥವಾ ಏನೋ ಒಂದು ದೇವಸ್ಥಾನದ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತ ಅಂದರೆ ರೋಡ್ ಸೈಡ್ ಫುಲ್ಲು ಈ ಥರ ಅಂಗಡಿಗಳು ಹಾಕಿದ್ರು. ಸೊ ತುಂಬ ಚೆನ್ನಾಗಿತ್ತು, ಗೊಂಬೆಗಳ ಅಂಗಡಿ ಆ ಥರ ಎಲ್ಲ ಹಾಕಿದರು. ನೋಡ್ತಾ ಇದ್ದೀರಲ್ಲ, ನೋಡ್ಕೊಂಡು ಬನ್ನಿ. ಹಾಗೆ ದೇವ್ರ ದರ್ಶನ ಮತ್ತು ದೇವ್ರ ಅಲಂಕಾರ ಎಲ್ಲನೂ ವೀಡಿಯೋ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅಲೋ ಇರಲಿಲ್ಲ ಮೊಬೈಲು, ಆದರೂ ನಿಮಗೋಸ್ಕರ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ ರಿಸ್ಕ್ ತಗೊಂಡು. ದೇವ್ರ ದರ್ಶನ ನನಗೂ ಆಗೋದಲ್ದಿರ ನಿಮಗೂ ಆಗಲಿ ಅನ್ನೋದು ನನ್ನ ಆಸೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಹಾಗೆ ನೋಡಿ, ಅಂಗಡಿಗಳೆಲ್ಲ ಈ ಥರ ಓಪನ್ ಆಗಿತ್ತು. ನಾವೇನು ತೊಗೊಳೋದಕ್ಕೂ ಹೋಗಿಲ್ಲ, ಏಕ ಏಕಾದಶಿ ಇದ್ದ ಕಾರಣ ನಾವು ಯಾವುದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗೆ ನೋಡಿಕೊಂಡು ಮುಂದಕ್ಕೆ ಹೋದ್ವಿ.
ನೋಡಿದ್ರಲ್ಲ ಎಷ್ಟು ರಶ್ ಇತ್ತು ಅಂತ. ಸೊ ನಮ್ಮ ಹತ್ರ ಪಾಸ್ ಇದ್ದಿದ್ದಕ್ಕೆ ಸೊ ಹೀಗೆ ಡೈರೆಕ್ಟಾಗಿ ಬಿಟ್ಟರು. ಹಾಗೆ ಡೈರೆಕ್ಟಾಗಿ ದೇವ್ರ ದರ್ಶನ ಆಯಿತು. ಈಸಿಯಾಗಿ ನಮಗೆ ದೇವ್ರ ದರ್ಶನ ಆಗೋಯ್ತು. ನೋಡಿ ನೋಡ್ತಾ ಇದ್ದೀರಲ್ಲ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಹೋಗ್ತಾ ಇದ್ದಂಗೆ ವಿನಾಯಕನ ದರ್ಶನ ಆಯಿತು. ವಿನಾಯಕಂದು ನೋಡಿ ಎಷ್ಟು ಸ್ಟ್ಯಾಚುಗಳೆಲ್ಲ ಎಷ್ಟು ಚೆನ್ನಾಗಿದೆ, ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅದು ಸ್ವರ್ಗದ ಬಾಗಿಲು. ಸೊ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಕಾಣ್ತಿದೆಯಲ್ಲ ಅದೇ ಸ್ವರ್ಗದ ಬಾಗಿಲು. ಅಲ್ಲೆಲ್ಲ ಗಣೇಶಂದು ಸ್ಟ್ಯಾಚುಸ್ ಮತ್ತು ಲಕ್ಷ್ಮಿ ಅಷ್ಟಲಕ್ಷ್ಮಿಯವ್ರದ್ದು ಸ್ಟ್ಯಾಚು ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ ಎಷ್ಟು ಅದ್ಭುತವಾಗಿ ಗಣೇಶನ ಕೂರಿಸಿದ್ದಾರೆ. ಮತ್ತು ಅಲ್ಲಿ ರಥ ತೇರನ್ನು ತೇರಿಟ್ಟಿದ್ದಾರೆ. ಲಕ್ಷ್ಮಿಯವ್ರದ್ದು ಅಷ್ಟಲಕ್ಷ್ಮಿದು ಸುತ್ತ ರೌಂಡಿಗೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ. ಹಾಗೆ ನಮ್ಮ ರಿಲೇಟಿವ್ ಸಿಕ್ಕಿದ್ರು. ಸೊ ಅವ್ರನ್ನೂ ಹಾಗೆ ಮಾತಾಡಿಸ್ಕೊಂಡು ಬನ್ನಿ ಹೋಗೋಣ. ಯಾರೆಲ್ಲ ಈ ಸಲ ಹೋಗಿಲ್ಲ ವೈಕುಂಠ ದ್ವಾರಕ್ಕೆ ಬನ್ನಿ, ಕರ್ಕೊಂಡು ಹೋಗ್ತೀನಿ ನಾನು. ಹಾಗೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡ್ತಾ ಇದ್ದೀರಲ್ಲ ದೇವ್ರದ್ದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ. ಇದು ಬಂದು ತಿರುಮಲಗಿರಿಯ ವೈಕುಂಠ ದ್ವಾರ. ಸೊ ಎಷ್ಟು ಚೆನ್ನಾಗಿತ್ತು ಅಂತ. ಶ್ರೀರಂಗನೂ ಸಹ ದರ್ಶನ ಮಾಡಿಸ್ತೀನಿ ನೋಡಿ. ಇಲ್ಲಿ ಅಷ್ಟು ಜನ ಇದ್ದಾರೆ, ಮತ್ತು ಫೋಟೋ ಎಲ್ಲ ತೆಗಿಬಾರ್ದು ತೆಗಿಬಾರ್ದು ಅಂದರು, ಆದರೂ ನಾವು ಫೋಟೋ ಎಲ್ಲ ತೆಗೆದ್ವಿ. ದರ್ಶನ ಮಾಡ್ಕೊಳ್ಳಿ. ನನ್ನ ಕೈಲಾದಷ್ಟು ನಾನು ಫೋಟೋಸ್ನ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಅಷ್ಟಲಕ್ಷ್ಮಿ ಅಂತ ಹೇಳಿದ್ನಲ್ಲ ನೋಡಿ, ಈ ರೀತಿ ಪುಟ್ ಪುಟಾಣಿಯಾಗಿ ಲಕ್ಷ್ಮಿಯವ್ರನ್ನ ಕೂರಿಸಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅದ್ಭುತವಾಗಿ ಸೊಗಸಾಗಿ ಕೂತಿದ್ಲು ಲಕ್ಷ್ಮೀ ದೇವರು ಮಾತ್ರ, ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಸ್ಲೋ ಮೂವಿಂಗಾಗಿ ಮುಂದಕ್ಕೆ ಹೊರಟ್ವಿ.
ಸೊ ಲಕ್ಷ್ಮೀ ದೇವ್ರನ್ನ ನೋಡಿಕೊಂಡು ಗಣೇಶನ ನೋಡಿಕೊಂಡು ಹಾಗೆ ತುಂಬ ಅದ್ಭುತವಾಗಿ ಡೆಕೋರೇಷನ್ ಮಾಡಿದರು. ಹಾಗೆಯೇ ತಿರುಮಲ ತಿರುಪತಿಯನ್ನೇ ನೋಡಿದಷ್ಟು ಖುಷಿ ಆಯಿತು ಲಕ್ಷ್ಮೀ ದೇವಿನ ನೋಡಿ. ಹೊರಟ್ವಿ ಅಲ್ಲಿಂದ. ನೆಕ್ಸ್ಟು ನಾವು ಹೊರಟಿದ್ದೆ ಅಲ್ಲಿಂದ ದರ್ಶನ ಮಾಡಿಕೊಂಡು ಆಟೋ ಓಲಾ ಕ್ಯಾಬ್ ಬುಕ್ ಮಾಡಿಕೊಂಡು ದೇವಗಿರಿಗೆ ಬಂದ್ವಿ. ಇದು ಬಂದು ಬನಶಂಕರಿ ಪೊಲೀಸ್ ಸ್ಟೇಷನ್ ಹತ್ರ ಇರೋದು ದೇವಗಿರಿ ದೇವಸ್ಥಾನ. ಇದು ಸಹ ತುಂಬ ಫೇಮಸ್ ಆಗಿರೋ ದೇವಸ್ಥಾನ. ಇಲ್ಲೂ ಆ್ಯಸ್ ಯೂಶುವಲ್ ಎಲ್ಲ ಥರ ಅಂದರೆ ಮಾರಾಟಕ್ಕೆ ಇರೋ ವಸ್ತುಗಳನ್ನೆಲ್ಲ ಇಟ್ಟಿದ್ರು. ಹಾಗೆ ಮುಂದಕ್ಕೆ ಹೋದ್ವಿ. ನಮಗೆ ಇಲ್ಲೂ ಸಹ ಪಾಸ್ ಇತ್ತು, ಗೇಟ್ ನಂಬರ್ ತ್ರೀ. ಇಲ್ಲಿ ತುಂಬ ಜನನೇ ಇದ್ದರು. ಸೊ ಕ್ಯೂ ಸಿಸ್ಟಮ್ ಇತ್ತು. ಪಾಸ್ ಇದ್ರೂ ಸಹ ನಾವು ಕ್ಯೂನಲ್ಲೇ ಹೋಗಿದ್ದು. ಬಟ್ ತುಂಬ ಚೆನ್ನಾಗಿತ್ತು ದರ್ಶನ ಮಾತ್ರ, ತುಂಬಾ ಅಚ್ಚುಕಟ್ಟಾಗಿ ನೀಟಾಗಾಯಿತು. ಎಲ್ಲ ಕಡೆ ಕಡಲೆಪುರಿ ಮತ್ತು ಜ್ಯುವೆಲರ್ಸು ಸೊ ಈ ರೀತಿ ಸೇಲ್ ಮಾಡ್ತಾಯಿದ್ರು. ನೋಡೋದ್ರೆಲ್ಲ ಶಾಮಿಯಾನ ಎಲ್ಲ ಯಾವ ರೀತಿ ಹಾಕಿದ್ದಾರೆ ಅಂತ. ನಮ್ಮದು ಗೇಟ್ ನಂಬರ್ ತ್ರೀ ಇತ್ತು. ಸೊ ಅದನ್ನು ನೋಡಿಕೊಂಡು ನಂಬರ್ ಪ್ರಕಾರ ಹೊರಟ್ವಿ.
ಹಾಂ, ನಮ್ಮ ಅಶ್ವಿನಿ ಅಕ್ಕ ಭುವನ್ ಅವ್ರು ಬರ್ತಾ ಇದ್ದಾರೆ.
ನಮ್ಮದು ಇದು ಒಂದು ತರಲೆ ಗ್ಯಾಂಗ್ ಅಂತಲೇ ಅನ್ಬೋದು. ನಂದು ಅಶ್ವಿನಿ ಅಕ್ಕಂದು, ಅವರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಸೊ ನಮ್ಮ ನಾವು ಅವರು ಎಲ್ಲ ಜೊತೇಲಿದ್ದರೆ ಒಂದು ಸ್ವಲ್ಪ ಜನ ಇದ್ದೀವಿ. ಸೊ ಎಲ್ಲ ಜೊತೇಲಿದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ತುಂಬ ರಶ್ ಇತ್ತು. ಸೊ ಹಾಗೇ ಈ ರಶ್ ಜನ ಜಾಗುಲಿಯಲ್ಲೇ ಮುಂದಕ್ಕೆ ಬಂದ್ವಿ. ಅಂತೂ ಇಂತೂ ಮುಂದಕ್ಕೆ ಬಂದ್ವಿ ದೇವ್ರ ದರ್ಶನ ಮಾಡೋಣ ಅಂತ. ಇದು ಆಂಜನೇಯನ ದೇವಸ್ಥಾನ. ಸೊ ಒಳಗಡೆನೆ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ಒಳಗಡೆ ಎಲ್ಲ ಎಷ್ಟು ಜನ ಓಡಾಡ್ತಾ ಇದ್ದಾರೆ. ಮೇಂಟೆನೆನ್ಸ್ಗೆಲ್ಲ ಪಾಪ ಅವ್ರಿಗೂ ಕಷ್ಟ ಆಗ್ತಾ ಇರತ್ತೆ. ಮೇಂಟೆನೆನ್ಸ್ ಮಾಡ್ತಾ ಇರೋದ್ರೆ ಅವ್ರಿಗೆ ತುಂಬ ಕಷ್ಟ ಅನಿಸುತ್ತೆ. ನೋಡಿ ಡೆಕೋರೇಷನ್ ಯಾವ ರೀತಿ ಮಾಡಿದ್ದಾರೆ ದೇವ್ರಿಗೆ. ಲೋಟಸ್ ಟೈಪಲ್ಲಿ heart symbol, red heart symbol type ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ದೇವ್ರ ದರ್ಶನ ನಿಮಗೂ ಆಯಿತು ಅಂದ್ಕೊತೀನಿ. ಇಲ್ಲೂ ಸಹ ಡಿಫ್ರೆಂಟಾಗಿ ರಾಧಾಕೃಷ್ಣ ಅಂದರೆ ಸ್ಟ್ಯಾಚುನ ಇಟ್ಟು ಒರ್ಜಿನಲ್ ಹಣ್ಣುಗಳನ್ನೆಲ್ಲ ಇಟ್ಟು ಸೊ ಒರ್ಜಿನಲ್ ಫ್ಲವರಿಂದ ಡೆಕೋರೇಷನ್ ಮಾಡಿದರು. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಪಿಕಾಕ್ ಟೈಪಲ್ಲಿ ಮಾಡಿದ್ದಾರೆ ಒರ್ಜಿನಲ್ ಇದು ಹೂವು ಎಲ್ಲ ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು. ಒರ್ಜಿನಲ್ ಫ್ರೂಟ್ಸಿಂದಲೇ ಈ ಥರ ಡೆಕೋರೇಷನ್ ಮಾಡಿದರು. ಯಾವುದೇ ರೀತಿ ಪ್ಲಾಸ್ಟಿಕ್ ಯೂಸ್ ಮಾಡಿರಲಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಸೊ ಈ ಎರಡು ದೇವಸ್ಥಾನನೂ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ದೇವ್ರ ದರ್ಶನ ಮಾಡಿಸಿದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ದೇವ್ರ ದರ್ಶನನೂ ಚೆನ್ನಾಗಾಯಿತು ಅಂತ ಭಾವಿಸ್ತೀನಿ. Thank you.